ಯಾಕೆ ಸ್ಟ್ರೈಕ್ ಮಾಡಿದ್ರಂದ್ರೆ, ಒಬ್ಬ ಅಧಿಕಾರಿ ಆ 70 ಮಂದಿ ಕೊಡಂತ ಚಿತ್ರಹಿಂಸೆ, ಕಾನೂನು ಉಲ್ಲಂಘನೆ ಮಾಡಿ, ಹಲವಾರುಗಳು ಟ್ರಾನ್ಸ್ಫರ್ ಮಾರಿ, ಹಲವಾರುಗಳು ವೈರಿ ಮಾರಿ, ಹಲವಾರು ಇವತ್ತು ಅಧಿಕಾರಿ ಮಾಡಿದ ದಬ್ಬಳಿಕಿಂದೆ 70 ಮಂದಿ ಅಧಿಕಾರಿಗಳು ಇವತ್ತು ಸ್ಟ್ರೈಕ್ ಕುಂತ ಸಂದರ್ಭದಲ್ಲಿ ಕೂಡ ಮಾನ್ಯ ಮಂತ್ರಿಗಳು ಒಬ್ಬ ಅಧಿಕಾರಿ ಸಲುವಾಗಿ 70 ಮಂದಿ ಮನವಿ ಕೊಟ್ಟಂತ ಸಂದರ್ಭದಲ್ಲಿ ಕೂಡ ಆ ಅಧಿಕಾರಿ ಬಗ್ಗೆ ಸ್ವಲ್ಪ ಕೂಡ ಗಮನ ಕೊಡ್ಲಾರ್ದಂಗೆ ಈ ಅಧಿಕಾರಿಗಳ ಪರಿಸ್ಥಿತಿಯನ್ನು ಇನ್ನು ನಾನು ನೋಡ್ತೀನಿ, ಇನ್ನು ನಾನು ಬಹಳ ಬುದ್ಧಿವಂತ ಇದ್ದೀನಿ ಅಂತ ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾಡ್ತಾರಂದ್ರೆ, ಇವತ್ತು ತಮ್ಮ ಸರ್ಕಾರ ವಿರುದ್ಧನೇ ಒಬ್ಬ ಅಧಿಕಾರಿ ವಿರುದ್ಧನೇ ಇವತ್ತು ಒಬ್ಬ 70 ಮಂದಿ ಅಧಿಕಾರಿಗಳು ಕುಂತಾರಂದ್ರೆ ಶಿಸ್ತಿನ ಕ್ರಮ ಸೀರಿಯಸ್ ಆಗಿ ತಗಂದು ಆ ಅಧಿಕಾರಿ ವಿರುದ್ಧ ಪರಿಶೀಲನೆ ಮಾಡಿ, ಯಾಕೆ 70 ಮಂದಿ ಇವತ್ತು ಸ್ಟ್ರೈಕ್ ಕೂತಂದಾರ, ಅವ್ರ ಹಿನ್ನೆಲೆ ಏನು, ಅವ್ರ ಪರಿಸ್ಥಿತಿ ಏನು, ಅವ್ರಿಗಾಗಂತ ನೋವೇನು, ಅವ್ರಿಗಾಗಂತ ತ್ರಾಸ ಏನಂತ ಪರಿಶೀಲನೆ ಮಾಡಿ ಇಮ್ಡಿಯೇಟ್ಲಿ ಒಬ್ಬ ಅಧಿಕಾರಿನ ಟ್ರಾನ್ಸ್ಫರ್ ಮಾಡೋಂಥ ಕೆಲಸ ಮಾನ್ಯ ಮಂತ್ರಿಗಳು ಮಾಡಬೇಕು. ಇವತ್ತು 70 ಮಂದಿ ಅಧಿಕಾರಿಗಳು ಅವ್ರು ಕಣ್ಣೀರು ಹಾಕೋದು ನೋಡಿದ್ರೆ ನಮಗೆ ನೋವು ಅನಿಸ್ತೈತಿ ಇವತ್ತು ಈ ಭಾಗದಲ್ಲಿ. ಏನಪ್ಪಾ ಇವತ್ತು ಒಬ್ಬ ಅಧಿಕಾರಿ ಸಲ ಇಷ್ಟು ಕುಟುಂಬಗಳು ಕಣ್ಣೀರ, ಎಲ್ಲರೂ ಗೌರ್ಮೆಂಟ್ ಜಾಬ್ ಮಾಡೋರು, ಇಲ್ಲಿ ಯಾರು ರೈತರ ಪರ ಅಧಿಕಾರಿಗಳು ಇರಲ್ಲ, ಅಧಿಕಾರಿಗಳ ಪರವಾಗಿ ರೈತರುಗಳು ಇರೋದಿಲ್ಲ. ಇದು ಅಧಿಕಾರಿ ವರ್ಗದಲ್ಲಿ ಬಂದಂತ ನಡೆದಂತ ಘಟನೆ. ಈ ಘಟನೆಗೆ ಸರಿಯಾದ ಸೀರಿಯಸ್ ಆಗಿ ಅದಕ್ಕೆ ಪರಿಶೀಲನೆ ಮಾಡಿ ಮಂತ್ರಿಗಳು ಅವ್ರನ್ನ ವರ್ಗಾವಣೆ ಮಾಡೋಂಥ ಕೆಲಸ ಮಾಡಬೇಕು. ಮಾಡಿಲ್ಲ ಅಂದ್ರೆ ಆ 70 ಮಂದಿ ಅಧಿಕಾರಿ ಪರವಾಗಿ ಅವ್ರಿಗೆ ಆಗಂತ ನೋವು, ಆದಂತ ತ್ರಾಸ್ ನಾವು ಪರಿಶೀಲನೆ ಮಾಡಿ ಹೋರಾಟ ಮಾಡೋಂಥ ಕೆಲಸ ನಾವು ನಮ್ಮ ಹಿರಿಯರು ಮಾಡ್ತೀವಿ. ಯಾಕಂದ್ರೆ ಅವ್ರಿಗೆ ಆಗಂತ ಕಣ್ಣೀರು ನೋಡಿದಾಗೆ ನಮಗೆ ಬಹಳ ನೋವಾಗಿದೆ. ಯಾಕಂದ್ರೆ ಎಷ್ಟು ನೋವು ಒಬ್ಬ ಅಧಿಕಾರಿ ಅಳತಾಗ ನಂತರ ದುಃಖ ದುಃಖ ಅಳತಂದ್ರೆ ಎಷ್ಟು ಚಿತ್ರಹಿಂಸೆ ಆಗ್ತಿರ್ಬೋದು ಆ ಪಾಪ ಮನುಷ್ಯ ಕೆಲಸ ಮಾಡೋಕ್ಕಾಗಿ. ಅದಕ್ಕಾಗಿ ನಾವು ಬಹಳ ಸರ್ಕಾರ ಖಂಡಿಸ್ತೀವಿ, ಮಂತ್ರಿಗಳು ಹೇಳಂತೆ ಕೆಲಸ ಮಾಡ್ತೀವಿ, ಆ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕು, ಅವ್ರಿಗೆ ನ್ಯಾಯ ಕೊಡಿಸಂತ ಕೆಲಸ ಮಾನ್ಯ ಮಂತ್ರಿಗಳು ಮಾಡ್ಬೇಕಂತ ಹೇಳುತ್ತೆ. ಟ್ರಾನ್ಸ್ಫರ್ ಮಾರಿದ್ದು, ವೈರ್ಯ ಮಾರಿದ್ದು, ಏನೇನು ಮಾಡಿದ್ದಂತ ಎಲ್ಲ ವಿಡಿಯೋ ಡಾಕ್ಯುಮೆಂಟು ಅಧಿಕಾರಿ ವರ್ಗದಲ್ಲಿ ಎಲ್ಲ ಓದ್ಯಾವ. ರೊಕ್ಕ ಕೊಡ್ಬೇಕಾದ್ರೆ ಯಾಕೆ ಕೊಡ್ತಾರೆ ಹೇಳು? ಅದು ತಾವು ಅಧಿಕಾರಿಗಳು ಮುಚ್ಚಿಕೊಂಬಂತ ಕೆಲಸ ಮಾಡ್ತಾರೆ, ಅದು ಮಾಡಬಾರ್ದು. ಅದು ಅವರು ಅಧಿಕಾರಿ ವರ್ಗದವ್ರಿಗೆ ನ್ಯಾಯ ಕೊಡಿಸೋಂಥ ಕೆಲಸ ತಳಗಳ ಅಧಿಕಾರಿ ಇರಲಿ, ಅವ್ರ ಕೈ ತಳ ಕೆಲಸ ಮಾಡೋರಾಗ್ಬೋದು, ಮೇಲೆ ತನ್ನ ಮೇಲಕ್ಕಿನ್ನ AW ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಅದಕ್ಕೆ ನ್ಯಾಯ ಕೊಡಿಸೋಂಥ ಕೆಲಸ ಮಾನ್ಯ ಶಾಸಕರು ಮಾಡ್ಬೇಕು. ಈಗ ಸಂಪೂರ್ಣ ಮಾಹಿತಿ ಐತಿ, ಏನು ಅಧಿಕಾರಿ ಏನು ಮಾಡ್ತಾರೆ ಅಂತ ಸಂಪೂರ್ಣ ಆಫೀಸ್ನಾಗ ಎಲ್ಲ ಡಾಕ್ಯುಮೆಂಟ್ ಕೊಟ್ಟು ಮೆಟೀರಿಯಲ್ ಕೂಡ ಕೊಟ್ಟಾರ. ಅಧಿಕಾರಿ ಏನು ಮಾಡ್ಯಾರ, ಯಾವ ಕಡೆ ಟ್ರಾನ್ಸ್ಫರ್ ಯಾರ್ಯಾರಿಗೆ ಮಾರ್ಯಾರ, ಯಾರಿಗೆ ಕಂಬ ಕೊಟ್ಟಾರ, ಯಾರಿಗೆ ವೈರಿ ಕೊಟ್ಟಾರ, ಎಲ್ಲ ಮ್ಯಾಟ್ರ್ ನಮ್ಮ ತಲೆ ಐತಿ. ಆದ್ರೆ ಸರ್ಕಾರಕ್ಕ ಕೆಟ್ಟ ಹೆಸರು ಬರ್ತೈತೆ ಅವ್ರು ಮಾಡೋಂಥ ಕೆಲ್ಸಕ್ಕ. ಆ ಸುಳ್ಳು ಕತೆ ಕಟ್ತಾರ. ಎಲ್ಲರಿಗೊಂದು ಭಾವನೆ ಇರ್ತೈತಿ, ಯಾರು ಈಡ ಮಾಡಕ್ ಹೋಗ್ತಾರೆ ಎಲ್ಲರಿಗೊಂದು ಭಾವನೆ ಇರ್ತೈತಿ. ಯಾವುದೇ ಒಬ್ಬ ಅಧಿಕಾರಿ ಯಾವುದೇ ಡ್ರೆಸ್ ಕೋಡ್ನಲ್ಲಿದ್ದಾಗ ಈಡ ಮಾಡಕ್ ಹುಚ್ಚುರೇನು? ಅವೆಲ್ಲ ಸುಳ್ಳು ಮಾತು. ಅವೆಲ್ಲ ಮೇಲ್ ಬಂದಾಗ ಇಂಥವೆಲ್ಲ ಪಾಪ ಇನ್ನೊಬ್ರಿಗೆ ಕೆಟ್ಟ ಅರ್ಥದ ಬಳಸರ ಎಲ್ಲರಿಗೂ ಭಾವನೆ ಇರ್ತಾವ. ಅಕ್ಕ ತಂಗಿ ಎಂಬ ಕಲ್ಪನೆ ಎಲ್ಲರಿಗೂ ಇರ್ತೈತಿ. ಅಂತ ಭಾವನೆ ಯಾರೂ ಮಾತಾಡಬಾರ್ದು. ರಾಜ್ಯದ ಮುಖ್ಯಮಂತ್ರಿ 2 ವರ್ಷ ಮೇಲ್ಪಟ್ಟು ಯಾರು ಇರಬಾರ್ದು, ಟ್ರಾನ್ಸ್ಫರ್ ಆಗಬೇಕು, ಮತ್ತೆ ನಾವು ಮಾಡಿದಂಥ ಆರ್ಡರ್ ಕೋರ್ಟಿಗೆ ಹೋಗ್ಬಾರ್ದು ಅಂತೇಳಿ ವಾರ್ನಿಂಗ್ ಮಾಡಂತ ಹೇಳಂತ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿ ಮಾಡ್ಯಾರ. ಆ ಮಂತ್ರಿ ತಮಗೆಲ್ಲ ಗೊತ್ತು. ಇನ್ನು 3 ತಿಂಗಳು ಯಾಕೆ ಟೈಮ್ ಬೇಕು? ಮುಖ್ಯಮಂತ್ರಿನೇ ಆರ್ಡರ್ ಮಾಡೋಕೆ ಅರ್ಧ 12-13 ವರ್ಷ ತೀರಾಕ ಮಾಡಕ್ಕೇನು? ಅನ್ಯಾಯ ಎಲ್ಲಿ ಆಗ್ತೈತೆ ಅಲ್ಲಿ ನಿಂದ್ರಂತ ಕೆಲಸ ನಾವು ನಮ್ಮ ಪ್ರಮುಖರು ಮಾಡ್ತೀವಿ. ಯಾರಿಗೆ ಅನ್ಯಾಯ ಆಗುತ್ತೆ? ಇವ್ರಿಗೆ ಅನ್ಯಾಯ ಆದ್ರೆ ಇವ್ರ ಜೊತೆಗೆ ಇರ್ತೀವಿ, ಇವ್ರ ಜೊತೆಗೆ ಅನ್ಯಾಯ ಇವ್ರ ಜೊತೆಗೆ ಇರ್ತೀವಿ. ಹೌದಾ? ನಾವು ಅನ್ಯಾಯ ಎಲ್ಲಿ ಜಾಸ್ತಿ ಆಗ್ತೈತಿ ಅಲ್ಲಿ ದನಿ ಎತ್ತಿ ನ್ಯಾಯ ಕೊಡಿಸೋಂಥ ಕೆಲಸ ನಮ್ದು ಅಜೆಂಡಾ ಅದು. ಯಾಕ ಇವತ್ತು ಶಾಸಕರು ತಮ್ಮ ಅಧಿಕಾರಕ್ಕೆ ದುರ್ಬಳಕೆ ಮಾಡ್ಕೊಂಡು ಹೆಚ್ಚು ಅಕ್ರಮವಾಗಿ ಹೆಚ್ಚಿಗೆ ದಬ್ಬಳಕೆ ಮಾಡಿದ್ರೆ ನಾವು ಅನ್ಯಾಯ ಯಾರಿಗೆ ಅವ್ರ ಪರವಾಗಿ ನಿಂದಿರ್ತೀವಿ, ಅವ್ರ ಪರವಾಗಿ ಕೆಲಸ ಮಾಡ್ತೀವಿ. ಒಳಗೆಲ್ಲ ಮಾಡ್ತು ಅಂತ ಹೇಳ್ಯಾರ ಮೊನ್ನೆ ಬಳ್ಳಾರಿ ಚೀಫ್ ಇಂಜಿನಿಯರು. ಮಾಡಿಲ್ಲ ಅಂದ್ರೆ ಹೋರಾಟ ಮಾಡೋಂಥ ಕೆಲಸ ಮಾಡ್ತೀವಿ.
ಅದು ಕರೆಕ್ಟ್.